ನಮಸ್ಕಾರ ಸ್ನೇಹಿತರೆ, ನೀವು ಇದನ್ನು ನೋಡುತ್ತಿದ್ದೀರಿ ನಮ್ಮ Info kannada YouTube channelನಲ್ಲಿ. ನಾನು ನಿಮ್ಮ ಪ್ರಿಯ ನ್ಯೂಸ್ ರಿಪೋರ್ಟರ್ ಮಂಜುನಾಥ್. ಇಂದು ನಾನು ನಿಮಗೆ ತರುತ್ತಿರುವುದು ಒಂದು ಸೂಪರ್ ಎಕ್ಸೈಟಿಂಗ್ ಸುದ್ದಿ. ಇದು ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು, ವಿಶೇಷವಾಗಿ ನೀವು ಹಿರಿಯ ನಾಗರಿಕರಾಗಿದ್ದರೆ ಅಥವಾ ನಿಮ್ಮ ಮನೆಯಲ್ಲಿ ವೃದ್ಧರಿದ್ದರೆ. ಯಾಕೆಂದರೆ ಸರ್ಕಾರವು ಎರಡು ಸಾವಿರದ ಇಪ್ಪತ್ತಾರರಿಂದ ಹೊಸದಾಗಿ ಎಂಟು ಸೌಲಭ್ಯಗಳನ್ನು ಘೋಷಿಸಿದೆ. ಇದು ಹಿರಿಯರ ಜೀವನವನ್ನು ಸುಲಭ ಮತ್ತು ಸುಂದರಗೊಳಿಸುತ್ತದೆ. ಆದರೆ ಇದನ್ನು ಮಿಸ್ ಮಾಡಬೇಡಿ. ಮೊದಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ, ಏಕೆಂದರೆ ನಾವು ಇಂತಹ ಉಪಯುಕ್ತ ಸುದ್ದಿಗಳನ್ನು ಮೊದಲು ನಿಮಗೆ ತರುತ್ತೇವೆ. ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಶೇರ್ ಮಾಡಿ ನಿಮ್ಮ ಸ್ನೇಹಿತರೊಂದಿಗೆ, ಏಕೆಂದರೆ ಈ ಸುದ್ದಿ ಎಲ್ಲರಿಗೂ ಬೇಕು. ಸರಿ, ಇದೀಗ ಇದನ್ನು ನೋಡಿ. ನೀವು ಎಂದಾದರೂ ಯೋಚಿಸಿದ್ದೀರಾ, ನಮ್ಮ ಹಿರಿಯರು ಎಷ್ಟು ಕಷ್ಟಪಡುತ್ತಾರೆ ಪಿಂಚಣಿ ಪಡೆಯಲು? ಆರೋಗ್ಯ ಚಿಕಿತ್ಸೆಗೆ ಹಣ ಇಲ್ಲದೆ ಸಂಕಷ್ಟಕ್ಕೆ ಸಿಲುಕುತ್ತಾರೆಯೇ? ಅಥವಾ ಪ್ರಯಾಣ ಮಾಡಲು ಕಷ್ಟವಾಗುತ್ತದೆಯೇ? ಈ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಮೂಡುತ್ತವೆಯೇ? ಹಾಗೆಂದರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಏಕೆಂದರೆ ನಾನು ನಿಮಗೆ ಹೇಳುತ್ತೇನೆ ಈ ಎಂಟು ಸೌಲಭ್ಯಗಳ ಬಗ್ಗೆ ವಿವರವಾಗಿ. ನೀವು ಆಶ್ಚರ್ಯಪಡುತ್ತೀರಿ ಇದು ಎಷ್ಟು ಸಹಾಯ ಮಾಡುತ್ತದೆ ಎಂದು. ಮೊದಲ ಎರಡು ನಿಮಿಷಗಳಲ್ಲಿ ನಾನು ನಿಮಗೆ ಕೆಲವು ಕುತೂಹಲಕಾರಿ ಪ್ರಶ್ನೆಗಳನ್ನು ಕೇಳುತ್ತೇನೆ, ನೀವು ಉತ್ತರಿಸಿ ನೋಡಿ. ನಿಮ್ಮ ಅಪ್ಪ ಅಮ್ಮನಿಗೆ ಪಿಂಚಣಿ ಹೆಚ್ಚಳವಾಗುತ್ತದೆಯೇ? ಅವರ ಆರೋಗ್ಯಕ್ಕೆ ಉಚಿತ ಚಿಕಿತ್ಸೆ ಸಿಗುತ್ತದೆಯೇ? ಪ್ರಯಾಣದಲ್ಲಿ ರಿಯಾಯಿತಿ ಬರುತ್ತದೆಯೇ? ಮನೆ ಬಾಡಿಗೆಗೆ ಸಹಾಯವೇ? ಬ್ಯಾಂಕ್ಗಳಲ್ಲಿ ವಿಶೇಷ ಸೇವೆಯೇ? ಡಿಜಿಟಲ್ ತರಬೇತಿಯೇ? ಸಾಮಾಜಿಕ ಭದ್ರತೆಯೇ ಮತ್ತು ಆದ್ಯತೆ ಸೇವೆಗಳೇ? ಈ ಪ್ರಶ್ನೆಗಳಿಗೆ ಉತ್ತರ ತಿಳಿದರೆ ನೀವು ಖುಷಿಯಾಗುತ್ತೀರಿ. ಹಾಗಾಗಿ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ನಾವು ಈಗ ಈ ಸುದ್ದಿಯ ಆಳಕ್ಕೆ ಹೋಗೋಣ. ಭಾರತ ಸರ್ಕಾರವು ಎರಡು ಸಾವಿರದ ಇಪ್ಪತ್ತಾರರಿಂದ ಹಿರಿಯ ನಾಗರಿಕರಿಗೆ, ಅಂದರೆ ಅರವತ್ತು ವರ್ಷ ಮತ್ತು ಅದಕ್ಕಿಂತ ಹೆಚ್ಚು ವಯಸ್ಸಿನವರಿಗೆ ಎಂಟು ಹೊಸ ಸೌಲಭ್ಯಗಳನ್ನು ಘೋಷಿಸಿದೆ. ಇದು ಅವರ ಜೀವನವನ್ನು ಸುಲಭ ಮತ್ತು ಸುರಕ್ಷಿತಗೊಳಿಸುವ ಉದ್ದೇಶ ಹೊಂದಿದೆ. ಮುಖ್ಯವಾಗಿ ಪಿಂಚಣಿ, ಆರೋಗ್ಯ, ಪ್ರಯಾಣ, ಮನೆ, ಹಣಕಾಸು, ಡಿಜಿಟಲ್ ಸಹಾಯ, ಸಾಮಾಜಿಕ ಭದ್ರತೆ ಮತ್ತು ಆದ್ಯತೆ ಸೇವೆಗಳು. ಇದು ಗೌರವಯುತ ಜೀವನ ನೀಡುವ ಗುರಿ ಹೊಂದಿದೆ. ನೀವು ಯೋಚಿಸಿ ನೋಡಿ, ನಿಮ್ಮ ಅಜ್ಜ ಅಜ್ಜಿಗೆ ಇದು ಎಷ್ಟು ಉಪಯೋಗಿ. ಮೊದಲ ಸೌಲಭ್ಯದ ಬಗ್ಗೆ ಹೇಳುತ್ತೇನೆ. ಪಿಂಚಣಿ ಹೆಚ್ಚಳ. ಮಾಸಿಕ ಪಿಂಚಣಿ ಮೊತ್ತವನ್ನು ಹೆಚ್ಚಿಸಲಾಗುತ್ತದೆ. ಕೆಲವು ಯೋಜನೆಗಳಲ್ಲಿ ಎರಡು ಸಾವಿರ ರೂಪಾಯಿಗಳಿಂದ ಒಂಬತ್ತು ಸಾವಿರ ರೂಪಾಯಿಗಳವರೆಗೆ ಅಥವಾ ಹೆಚ್ಚು, ಮತ್ತು ಹಣದುಬ್ಬರಕ್ಕೆ ತಕ್ಕಂತೆ ಸರಿಹೊಂದಿಸುತ್ತಾರೆ. ಅರ್ಹ ವೃದ್ಧರಿಗೆ ತ್ವರಿತ ಪಾವತಿ ಸಿಗುತ್ತದೆ. ನೀವು ಆಲೋಚಿಸಿ, ಇದು ಅವರ ದೈನಂದಿನ ಜೀವನಕ್ಕೆ ಎಷ್ಟು ಸಹಾಯ ಮಾಡುತ್ತದೆ. ಅವರು ಹೆಚ್ಚು ಹಣ ಪಡೆದು ಸಂತೋಷದಿಂದ ಇರಬಹುದು. ಎರಡನೆಯ ಸೌಲಭ್ಯ ಆರೋಗ್ಯ ಸೌಲಭ್ಯಗಳು. ಆಯುಷ್ಮಾನ್ ಭಾರತ್ ಅಡಿಯಲ್ಲಿ ಉಚಿತ ಅಥವಾ ಕಡಿಮೆ ದರ ಔಷಧಿ, ಟೆಸ್ಟ್ಗಳು ಮತ್ತು ಆಸ್ಪತ್ರೆಯಲ್ಲಿ ರಿಯಾಯಿತಿ. ಹೊಸದಾಗಿ ಔಟ್ಪೇಷಂಟ್ ಚಿಕಿತ್ಸೆಗೂ ಸಹಾಯ. ನೀವು ಕಲ್ಪಿಸಿಕೊಳ್ಳಿ, ಹಿರಿಯರು ಆರೋಗ್ಯ ಸಮಸ್ಯೆ ಬಂದರೆ ಚಿಂತೆ ಮಾಡಬೇಕಿಲ್ಲ, ಸರ್ಕಾರವೇ ನೋಡಿಕೊಳ್ಳುತ್ತದೆ. ಇದು ಎಷ್ಟು ದೊಡ್ಡ ಬದಲಾವಣೆ! ಮೂರನೆಯದು ಪ್ರಯಾಣ ರಿಯಾಯಿತಿ. ರೈಲು, ಬಸ್ ಮತ್ತು ಕೆಲವು ಇತರೆ ಸಾರಿಗೆಯಲ್ಲಿ ಹೆಚ್ಚಿನ ರಿಯಾಯಿತಿ ಅಥವಾ ಉಚಿತ ಟಿಕೆಟ್. ವಿಮಾನ ಪ್ರಯಾಣಕ್ಕೂ ಕೆಲವು ಸೌಲಭ್ಯಗಳು. ನೀವು ಯೋಚಿಸಿ, ಹಿರಿಯರು ತಮ್ಮ ಮಕ್ಕಳನ್ನು ಭೇಟಿ ಮಾಡಲು ಸುಲಭವಾಗಿ ಪ್ರಯಾಣ ಮಾಡಬಹುದು. ಇದು ಅವರ ಸಂತೋಷಕ್ಕೆ ಕಾರಣವಾಗುತ್ತದೆ.
ನಾಲ್ಕನೆಯ ಸೌಲಭ್ಯ, ಮನೆ ಮತ್ತು ಬಾಡಿಗೆ ಸಹಾಯ. ಸರ್ಕಾರಿ ಮನೆಗಳಲ್ಲಿ ಆದ್ಯತೆ ಅಥವಾ ಬಾಡಿಗೆ ಸಬ್ಸಿಡಿ. ವೃದ್ಧರಿಗೆ ಸುರಕ್ಷಿತ ಮತ್ತು ಸುಲಭ ಮನೆಗಳು. ನೀವು ಗಮನಿಸಿ, ಇದು ಅವರ ವಾಸಕ್ಕೆ ಎಷ್ಟು ಮುಖ್ಯ. ಅವರು ಏಕಾಂಗಿಯಾಗಿದ್ದರೂ ಸುರಕ್ಷಿತವಾಗಿರುತ್ತಾರೆ. ಐದನೆಯದು, ಬ್ಯಾಂಕ್ ಮತ್ತು ಹಣಕಾಸು ಸೌಲಭ್ಯ. ನೋ ಮಿನಿಮಮ್ ಬ್ಯಾಲೆನ್ಸ್ ಶುಲ್ಕ ಇಲ್ಲ. ಹಿರಿಯರಿಗೆ ವಿಶೇಷ ಸಹಾಯ ಡೆಸ್ಕ್ ಮತ್ತು ಆನ್ಲೈನ್ ಬ್ಯಾಂಕಿಂಗ್ ಸುಲಭಗೊಳಿಸುವುದು. ನೀವು ಆಲೋಚಿಸಿ, ಬ್ಯಾಂಕಿಗೆ ಹೋಗಿ ಕ್ಯೂ ನಿಲ್ಲದೆ ಸುಲಭವಾಗಿ ಹಣ ನಿರ್ವಹಣೆ ಮಾಡಬಹುದು. ಆರನೆಯ ಸೌಲಭ್ಯ, ಡಿಜಿಟಲ್ ಸಹಾಯ ಮತ್ತು ತರಬೇತಿ. ಆನ್ಲೈನ್ ಬ್ಯಾಂಕಿಂಗ್, ಪಿಂಚಣಿ ಪೋರ್ಟಲ್ ಬಳಕೆಗೆ ಉಚಿತ ತರಬೇತಿ ಕ್ಯಾಂಪ್ಗಳು. ಸೈಬರ್ ಮೋಸದಿಂದ ರಕ್ಷಣೆ. ನೀವು ಕುತೂಹಲದಿಂದ ಕೇಳಿ, ಹಿರಿಯರು ಡಿಜಿಟಲ್ ಜಗತ್ತಿನಲ್ಲಿ ಹೇಗೆ ಸುರಕ್ಷಿತವಾಗಿರುತ್ತಾರೆ? ಇದು ಅವರನ್ನು ಮೋಸದಿಂದ ಉಳಿಸುತ್ತದೆ. ಏಳನೆಯದು, ಸಾಮಾಜಿಕ ಭದ್ರತೆ. ಏಕಾಂಗಿಯಾಗಿರುವವರಿಗೆ, ವಿಧವೆಯರಿಗೆ ಅಥವಾ ಅಂಗವಿಕಲರಿಗೆ ಹೆಚ್ಚುವರಿ ಸಹಾಯ, ಸಮುದಾಯ ಕಾರ್ಯಕ್ರಮಗಳು. ನೀವು ಯೋಚಿಸಿ, ಇದು ಅವರ ಮಾನಸಿಕ ಆರೋಗ್ಯಕ್ಕೆ ಎಷ್ಟು ಸಹಾಯ ಮಾಡುತ್ತದೆ? ಅವರು ಏಕಾಂಗಿಯಲ್ಲದೆ ಸಮುದಾಯದೊಂದಿಗೆ ಇರಬಹುದು. ಕೊನೆಯದು, ಆದ್ಯತೆ ಸೇವೆಗಳು. ಆಸ್ಪತ್ರೆ, ಸರ್ಕಾರಿ ಕಚೇರಿ, ಬ್ಯಾಂಕ್ಗಳಲ್ಲಿ ಹಿರಿಯರಿಗೆ ವಿಶೇಷ ಆದ್ಯತೆ ಕೌಂಟರ್ ಅಥವಾ ತ್ವರಿತ ಸೇವೆ. ನೀವು ಕಲ್ಪಿಸಿಕೊಳ್ಳಿ, ಅವರು ಕ್ಯೂ ನಿಲ್ಲದೆ ತ್ವರಿತವಾಗಿ ಕೆಲಸ ಮುಗಿಸಬಹುದು. ಈ ಸೌಲಭ್ಯಗಳು ಫೆಬ್ರವರಿ ಹತ್ತು ಎರಡು ಸಾವಿರದ ಇಪ್ಪತ್ತಾರರಿಂದ ಜಾರಿಗೆ ಬರಲಿವೆ ಎಂದು ವರದಿಗಳು ಹೇಳುತ್ತವೆ, ಕೇಂದ್ರ ಬಜೆಟ್ಗೆ ತಕ್ಕಂತೆ. ಅರ್ಹತೆಗೆ ಆಧಾರ್, ವಯಸ್ಸಿನ ಪುರಾವೆ ಮತ್ತು ಇತರೆ ದಾಖಲೆಗಳು ಬೇಕು. ಸ್ನೇಹಿತರೆ, ಇದು ನಿಜಕ್ಕೂ ದೊಡ್ಡ ಸುದ್ದಿ. ನೀವು ಯೋಚಿಸಿ ನೋಡಿ, ಈ ಸೌಲಭ್ಯಗಳು ಹಿರಿಯರ ಜೀವನವನ್ನು ಹೇಗೆ ಬದಲಾಯಿಸುತ್ತವೆ? ಅವರು ಹೆಚ್ಚು ಸ್ವತಂತ್ರರಾಗಿ ಜೀವಿಸಬಹುದು, ಕುಟುಂಬಕ್ಕೆ ಹೊರೆಯಾಗದೇ ಇರಬಹುದು ಮತ್ತು ಸಮಾಜದಲ್ಲಿ ಗೌರವ ಪಡೆಯಬಹುದು. ನಾನು ನಿಮಗೆ ಉದಾಹರಣೆ ಹೇಳುತ್ತೇನೆ. ಒಬ್ಬ ಹಿರಿಯ ವ್ಯಕ್ತಿ ಪಿಂಚಣಿ ಹೆಚ್ಚಳದಿಂದ ತನ್ನ ಔಷಧಿ ಖರೀದಿ ಮಾಡಬಹುದು. ಆರೋಗ್ಯ ಸೌಲಭ್ಯದಿಂದ ಡಾಕ್ಟರ್ ಭೇಟಿ ಸುಲಭ. ಪ್ರಯಾಣ ರಿಯಾಯಿತಿಯಿಂದ ಮೊಮ್ಮಕ್ಕಳನ್ನು ನೋಡಲು ಹೋಗಬಹುದು. ಮನೆ ಸಹಾಯದಿಂದ ಸುರಕ್ಷಿತ ವಾಸ. ಬ್ಯಾಂಕ್ ಸೌಲಭ್ಯದಿಂದ ಹಣ ನಿರ್ವಹಣೆ ಸುಲಭ. ಡಿಜಿಟಲ್ ತರಬೇತಿಯಿಂದ ಆನ್ಲೈನ್ ಶಾಪಿಂಗ್ ಮಾಡಬಹುದು. ಸಾಮಾಜಿಕ ಭದ್ರತೆಯಿಂದ ಸ್ನೇಹಿತರೊಂದಿಗೆ ಕಾರ್ಯಕ್ರಮಗಳು ಮತ್ತು ಆದ್ಯತೆ ಸೇವೆಯಿಂದ ತ್ವರಿತ ಕೆಲಸ. ಇದು ಎಷ್ಟು ಅದ್ಭುತವೇ! ನೀವು ಕೇಳಿ, ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಇದರಿಂದ ಲಾಭ ಪಡೆಯುತ್ತಾರೆಯೇ? ಹೌದು ಎಂದರೆ ಈ ವಿಡಿಯೋ ಲೈಕ್ ಮಾಡಿ. ನಾನು ಇನ್ನೂ ಹೆಚ್ಚು ವಿವರ ಹೇಳುತ್ತೇನೆ. ಪಿಂಚಣಿ ಹೆಚ್ಚಳದ ಬಗ್ಗೆ ಮತ್ತಷ್ಟು. ಇದು ಕೆಲವು ಯೋಜನೆಗಳಲ್ಲಿ ಎರಡು ಸಾವಿರದಿಂದ ಒಂಬತ್ತು ಸಾವಿರಕ್ಕೆ ಹೆಚ್ಚುತ್ತದೆ ಮತ್ತು ಹಣದುಬ್ಬರಕ್ಕೆ ಅನುಗುಣವಾಗಿ ಬದಲಾಗುತ್ತದೆ. ತ್ವರಿತ ಪಾವತಿ ಎಂದರೆ ಬ್ಯಾಂಕ್ ಅಕೌಂಟಿಗೆ ನೇರವಾಗಿ ಬರುತ್ತದೆ. ಇದು ಹಿರಿಯರಿಗೆ ಆರ್ಥಿಕ ಸ್ವಾತಂತ್ರ್ಯ ನೀಡುತ್ತದೆ. ಅವರು ತಮ್ಮ ಇಚ್ಛೆಯಂತೆ ಖರ್ಚು ಮಾಡಬಹುದು. ಆರೋಗ್ಯ ಸೌಲಭ್ಯಗಳ ಬಗ್ಗೆ: ಆಯುಷ್ಮಾನ್ ಭಾರತ್ ಯೋಜನೆಯಡಿ ಉಚಿತ ಚಿಕಿತ್ಸೆ, ಔಷಧಿ ಉಚಿತ ಅಥವಾ ಕಡಿಮೆ ದರ, ಟೆಸ್ಟ್ಗಳು ರಿಯಾಯಿತಿ, ಔಟ್ಪೇಷಂಟ್ ಚಿಕಿತ್ಸೆಗೂ ಸಹಾಯ. ಇದು ಹಿರಿಯರ ಆರೋಗ್ಯ ಸಮಸ್ಯೆಗಳನ್ನು ಸುಲಭವಾಗಿ ನಿಭಾಯಿಸುತ್ತದೆ. ಅವರು ದೊಡ್ಡ ಆಸ್ಪತ್ರೆಗಳಲ್ಲಿ ಉಚಿತ ಸೇವೆ ಪಡೆಯಬಹುದು. ಪ್ರಯಾಣ ರಿಯಾಯಿತಿ ಬಗ್ಗೆ: ರೈಲುಗಳಲ್ಲಿ ಐವತ್ತು ಪರ್ಸೆಂಟ್ ರಿಯಾಯಿತಿ ಅಥವಾ ಹೆಚ್ಚು, ಬಸ್ಸುಗಳಲ್ಲಿ ಉಚಿತ ಅಥವಾ ಕಡಿಮೆ ಟಿಕೆಟ್, ವಿಮಾನಗಳಲ್ಲಿ ಕೆಲವು ಸೌಲಭ್ಯಗಳು. ಇದು ಅವರ ಪ್ರಯಾಣವನ್ನು ಸುಲಭಗೊಳಿಸುತ್ತದೆ. ಅವರು ದೂರದ ಊರುಗಳಿಗೆ ಹೋಗಿ ಸಂತೋಷ ಪಡೆಯಬಹುದು.
ಮನೆ ಮತ್ತು ಬಾಡಿಗೆ ಸಹಾಯದ ಬಗ್ಗೆ. ಸರ್ಕಾರಿ ಮನೆಗಳಲ್ಲಿ ಮೊದಲ ಆದ್ಯತೆ, ಬಾಡಿಗೆಗೆ ಸಬ್ಸಿಡಿ, ಸುರಕ್ಷಿತ ಮನೆಗಳು ಹಿರಿಯರಿಗೆ ವಿಶೇಷವಾಗಿ. ಇದು ಅವರ ವಾಸಸ್ಥಾನವನ್ನು ಭದ್ರಗೊಳಿಸುತ್ತದೆ. ಬ್ಯಾಂಕ್ ಸೌಲಭ್ಯಗಳು: ಮಿನಿಮಮ್ ಬ್ಯಾಲೆನ್ಸ್ ಶುಲ್ಕ ಇಲ್ಲದೆ, ವಿಶೇಷ ಡೆಸ್ಕ್, ಆನ್ಲೈನ್ ಬ್ಯಾಂಕಿಂಗ್ ಸುಲಭ. ಇದು ಹಣಕಾಸು ನಿರ್ವಹಣೆಯನ್ನು ಸರಳಗೊಳಿಸುತ್ತದೆ. ಡಿಜಿಟಲ್ ಸಹಾಯ, ಉಚಿತ ತರಬೇತಿ ಕ್ಯಾಂಪ್ಗಳು, ಪಿಂಚಣಿ ಪೋರ್ಟಲ್ ಬಳಕೆ, ಸೈಬರ್ ರಕ್ಷಣೆ. ಇದು ಹಿರಿಯರನ್ನು ಆಧುನಿಕ ಜಗತ್ತಿಗೆ ಸೇರಿಸುತ್ತದೆ. ಸಾಮಾಜಿಕ ಭದ್ರತೆ, ಏಕಾಂಗಿ ವ್ಯಕ್ತಿಗಳಿಗೆ ಹೆಚ್ಚು ಸಹಾಯ, ವಿಧವೆಯರಿಗೆ ವಿಶೇಷ ಕಾರ್ಯಕ್ರಮಗಳು, ಸಮುದಾಯ ಚಟುವಟಿಕೆಗಳು. ಇದು ಅವರ ಮಾನಸಿಕ ಆರೋಗ್ಯವನ್ನು ಉತ್ತಮಗೊಳಿಸುತ್ತದೆ. ಆದ್ಯತೆ ಸೇವೆಗಳು: ಆಸ್ಪತ್ರೆಯಲ್ಲಿ ತ್ವರಿತ ಕೌಂಟರ್, ಸರ್ಕಾರಿ ಕಚೇರಿಗಳಲ್ಲಿ ಆದ್ಯತೆ, ಬ್ಯಾಂಕ್ಗಳಲ್ಲಿ ಸುಲಭ ಸೇವೆ. ಇದು ಅವರ ಸಮಯವನ್ನು ಉಳಿಸುತ್ತದೆ. ಸ್ನೇಹಿತರೆ, ಅರ್ಜಿ ಸಲ್ಲಿಸಲು ಆಧಾರ್, ವಯಸ್ಸು ಪುರಾವೆ ಬೇಕು. ನಿಖರ ಮಾಹಿತಿಗೆ N S A P dot N I C dot in ಅಥವಾ pensions portal dot M S C dot G O V dot in website ನೋಡಿ ಅಥವಾ ಸ್ಥಳೀಯ ಪೋಸ್ಟ್ ಆಫೀಸ್ ಅಥವಾ ತಹಸೀಲ್ದಾರ್ ಕಚೇರಿಗೆ ಹೋಗಿ. ಇದು ಸರ್ಕಾರದ ಅಧಿಕೃತ ಸುದ್ದಿ. ನೀವು ಯೋಚಿಸಿ ನೋಡಿ, ಈ ಸೌಲಭ್ಯಗಳು ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ತರುತ್ತವೆ? ನಿಮ್ಮ ಹಿರಿಯರಿಗೆ ಹೇಳಿ, ಅವರು ಸಂತೋಷ ಪಡುತ್ತಾರೆ. ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹೆಚ್ಚು ಸುದ್ದಿಗಳಿಗೆ. ನೀವು ಕೇಳಿ, ಈ ಸೌಲಭ್ಯಗಳಲ್ಲಿ ಯಾವುದು ನಿಮಗೆ ಹೆಚ್ಚು ಇಷ್ಟವಾಗುತ್ತದೆ? ಕಮೆಂಟ್ ಮಾಡಿ ಹೇಳಿ, ನಾನು ಮುಂದಿನ ವಿಡಿಯೋದಲ್ಲಿ ಉತ್ತರಿಸುತ್ತೇನೆ. ಇದನ್ನು ವಿಸ್ತರಿಸಿ ಹೇಳುತ್ತೇನೆ. ಪಿಂಚಣಿ ಹೆಚ್ಚಳದಿಂದ ಹಿರಿಯರು ತಮ್ಮ ದೈನಂದಿನ ಅಗತ್ಯಗಳನ್ನು ಪೂರೈಸಬಹುದು. ಉದಾಹರಣೆಗೆ ಆಹಾರ, ಔಷಧಿ, ಮನರಂಜನೆ. ಇದು ಅವರ ಜೀವನ ಮಟ್ಟವನ್ನು ಉನ್ನತಗೊಳಿಸುತ್ತದೆ. ಆರೋಗ್ಯ ಸೌಲಭ್ಯಗಳು ಹಿರಿಯರ ಸಾಮಾನ್ಯ ಸಮಸ್ಯೆಗಳಾದ ಡಯಾಬಿಟಿಸ್, ಬಿಪಿ, ಹೃದಯ ಸಮಸ್ಯೆಗಳನ್ನು ನಿಭಾಯಿಸುತ್ತದೆ. ಉಚಿತ ಚಿಕಿತ್ಸೆಯಿಂದ ಹಣದ ಚಿಂತೆ ಇಲ್ಲ. ಪ್ರಯಾಣ ರಿಯಾಯಿತಿ ಅವರ ಸಾಮಾಜಿಕ ಜೀವನವನ್ನು ಹೆಚ್ಚಿಸುತ್ತದೆ. ಅವರು ಯಾತ್ರೆ ಮಾಡಿ ಹೊಸ ಸ್ಥಳಗಳನ್ನು ನೋಡಬಹುದು. ಮನೆ ಸಹಾಯದಿಂದ ಸುರಕ್ಷಿತ ವಾತಾವರಣ. ಬ್ಯಾಂಕ್ ಸೌಲಭ್ಯಗಳು ಡಿಜಿಟಲ್ ಹಣಕಾಸು ಸುಲಭಗೊಳಿಸುತ್ತವೆ. ಡಿಜಿಟಲ್ ತರಬೇತಿ ಅವರನ್ನು ಟೆಕ್ನಾಲಜಿಯೊಂದಿಗೆ ಸ್ನೇಹ ಮಾಡುತ್ತದೆ. ಸಾಮಾಜಿಕ ಭದ್ರತೆ ಏಕಾಂಗಿತನವನ್ನು ಕಡಿಮೆ ಮಾಡುತ್ತದೆ. ಆದ್ಯತೆ ಸೇವೆಗಳು ಸಮಯ ಉಳಿತಾಯ ಮಾಡುತ್ತವೆ. ಈ ಎಲ್ಲಾ ಸೌಲಭ್ಯಗಳು ಸರ್ಕಾರದ ಮಹತ್ವದ ಕ್ರಮ, ಹಿರಿಯರನ್ನು ಗೌರವಿಸುವ ರೀತಿ. ನೀವು ಈ ಸುದ್ದಿಯನ್ನು ಶೇರ್ ಮಾಡಿ, ಹೆಚ್ಚು ಜನರಿಗೆ ತಲುಪಿಸಿ ಮತ್ತು ನಮ್ಮ ಚಾನೆಲ್ನಲ್ಲಿ ಇಂತಹ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ಸುದ್ದಿಯಲ್ಲಿ.